Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ನಮ್ಮ ಶೇರ್ ಮಾರ್ಕೆಟಲ್ಲಿ ಏನಾಯಿತು, Nifty fifty ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ ಏನಾಯಿತು, ಹಾಗೆ ಟಾಪ್ ಗೇನರ್ಸ್ ಯಾರು, ಇಂಟ್ರಾಡೇ ಟ್ರೇಡ್ ಏನಾರು ನಮಗೆ ಸಿಗ್ತಾ ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು ಬನ್ನಿ ನೋಡೋಣ ಏನಾಯಿತು ಅಂತ. Nifty fifty ನೋಡೋದಾದರೆ ಇವತ್ತು ಸುಮಾರು ಎಪ್ಪತ್ತು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೊಂದು ಸಾವಿರದ ಒಂಬೈನೂರ ಹತ್ತಕ್ಕೆ ಕ್ಲೋಸ್ ಆಗಿದೆ. ಹೆಚ್ಚು ಕಡಿಮೆ ಇಪ್ಪತ್ತೆರಡು ಸಾವಿರ ಹತ್ತತ್ರ ರೀಚ್ ಹತ್ತತ್ರ ಹೋಗಿದೆ. ನೋಡೋಣ ಏನಾಗುತ್ತೋ, ರೀಚ್ ಆಗುತ್ತೋ ಅಥವಾ ಅಲ್ಲಿ ಏನಾದ್ರು ರೆಸಿಸ್ಟೆನ್ಸ್ ಆಗಿ ಏನಾರು ಸ್ವಲ್ಪ ಇಳಿಯೋಕ್ಕೆ ಶುರು ಆಗುತ್ತೋ ಅಂತ ನೋಡೋಣ. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ ಕೂಡ ಅಷ್ಟೇ, ಸುಮಾರು ಇದು ಕ್ಲೋಸ್ ಆಗಬೇಕಾದ್ರೆ ಎಪ್ಪತ್ತೆರಡು ಸಾವಿರದ ಐವತ್ತು ಪಾಯಿಂಟ್ಸಿಗೆ ಕ್ಲೋಸ್ ಆಗಿದೆ. ಸುಮಾರು ಇನ್ನೂರ ಇಪ್ಪತ್ತೇಳು ಪಾಯಿಂಟ್ ಐದು ಐದು ಪಾಯಿಂಟ್ಸ್ ಅಷ್ಟು ಇದು ಏರಿಕೆ ಆಗಿದೆ. ಅದೇ ರೀತಿ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ H D F C H D F C bank ಇವತ್ತು ಒಂದು ಎರಡು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಸುಮಾರು ಇಳಿದಿತ್ತು, ನೋಡ್ಬೋದಿತ್ತು ನಾವು ಒಂದೆರಡು ವಾರದ ಹಿಂದೆ. ಇದರ ಪ್ರತಿಯೊಂದು ಶೇರಲ್ಲಿ ಸುಮಾರು ಮೂವತ್ತು ರೂಪಾಯಿಯಷ್ಟು ಏರಿಕೆ ಆಗಿದೆ. ಅದೇ ರೀತಿ ಎಸ್ ಬ್ಯಾಂಕ್ ನಾವು ನೋಡೋದಾದರೆ ಇವತ್ತು ಒಂದು ಸುಮಾರು ಒಂದು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ನೋಡೋದಾದರೆ ಮೂವತ್ತು ಪೈಸಾ ಪ್ರತಿಯೊಂದು ಶೇರಲ್ಲಿ ಒಂದು ಮೂವತ್ತು ಪೈಸಾ ಅಷ್ಟು ಏರಿಕೆ ಆಗಿದೆ. ಎನ್ ಎಚ್ ಪಿ ಸಿ ಇದು ಒಂದು ಒಳ್ಳೆ ಇಂಟ್ರಾಡೇ ಇತ್ತು, ಅವಕಾಶ ಕೊಡ್ತೀವಿ ಇವತ್ತು. ನೋಡೋದಾದರೆ ಎನ್ ಎಚ್ ಪಿ ಸಿನಲ್ಲಿ ಇವತ್ತು ಪ್ರತಿಯೊಂದು ಶೇರಲ್ಲಿ ನಾಲ್ಕು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇದು ಒಂದು ಟ್ರೆಂಡಿಂಗ್ ಶೇರ್. ಹಾಗೆ ನಾವು ಇನ್ನು ಬೇರೆ ಟ್ರೆಂಡಿಂಗ್ ಶೇರ್ ಯಾವುದು ಅಂತ ನೋಡೋದಾದರೆ I R F C I R F C ನೋಡೋದಾದರೆ ಇವತ್ತೂ ಅಷ್ಟೇ ಒಂದು ಒಳ್ಳೆ ಇಂಟ್ರಾಡೇ, ಪರವಾಗಿಲ್ಲ, ಒಂದು ಒಳ್ಳೆ ಇಂಟ್ರಾಡೇನೇ ಕೊಡ್ತು. ಅದೇ ರೀತಿ ಇದರಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು ನಾಲ್ಕು ರೂಪಾಯಿ ಅರವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ ಇವತ್ತು. ಅದೇ ರೀತಿ ಮತ್ತೆ ಯಾವುದು ಟ್ರೆಂಡಿಂಗ್ ಶೇರ್ ಅಂದರೆ ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಒಂದು ನಾಲ್ಕೈದು ದಿವಸ ಒಂದು ಸ್ಟಾಪ್ ಲಾಸ್ನ ಹಿಟ್ಟಾಯಿತು, ಅಂದರೆ ಒಂದು ಇನ್ನೂರು ಮುನ್ನೂರು ಪ್ರತಿಯೊಂದು ಒಂದು ಇನ್ನೂರು ಶೇರ್ಸಲ್ಲಿ ಲಾಸ್ ಆಯಿತು. ಆದರೆ ಮತ್ತೆ ಇದು ಇವತ್ತು ಒಂದು ಒಳ್ಳೆ ಇಂಟ್ರಾಡೇ ಟ್ರೇಡ್ ಕೊಟ್ಟಿತ್ತು. ಪ್ರತಿಯೊಂದು ಶೇರಲ್ಲಿ ಇವತ್ತು ಸುಮಾರು ಎಂಟು ರೂಪಾಯಿ ನಲ್ವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ ಇದರಲ್ಲಿ. ಹಾಗೆ ಟಾಪ್ ಗೇನರ್ಸ್ ಯಾರು, ಪೇ ಟಿ ಎಮ್ ಬಗ್ಗೆನೂ ಮಾತಾಡ್ಬಿಡೋಣ. ಪೇ ಟಿ ಎಮ್ ಏನಾಯಿತು ಅಂದರೆ ಪೇ ಟಿ ಎಮ್ ಸುಮಾರು ಇಳಿದಿದೆ. ನೋಡೋದಾದರೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ಆಗಿದೆ ಇವಾಗ ಪೇ ಟಿ ಎಮ್ ಪ್ರತಿಯೊಂದು ಶೇರಲ್ಲಿ. ಇವತ್ತು ಸುಮಾರು ಒಂದು ಐದು ಪರ್ಸೆಂಟ್ ಅಷ್ಟು ಇಳಿದಿದೆ, ಅಂದರೆ ಹದಿನೇಳು ರೂಪಾಯಿ ಅಷ್ಟಿದು ಇಳಿದಿದೆ. ನೋಡ್ಬೋದು ಇದು ಎಲ್ಲಿಂದ ಶುರುವಾಗಿದ್ದು, ಹೆಚ್ಚು ಕಡಿಮೆ ಅಕ್ಟೋಬರ್ ನವಂಬರಿಂದ ಇದ್ರ ಬಗ್ಗೆ ಮಾತು ಶುರುವಾಗಿ ಇವಾಗ ಇದು ಮುನ್ನೂರ ಇಪ್ಪತ್ತೈದು ರೂಪಾಯಿಗೆ ಬಂದಿದೆ. ಹಾಗೆ ಟಾಪ್ ಗೇನರ್ಸ್ ಯಾರು ನಮ್ಮ ಶೇರ್ ಮಾರ್ಕೆಟಲ್ಲಿ, ಯಾರು ಟಾಪ್ ಗೇನರ್ಸ್ ನಿಫ್ಟಿ ಫಿಫ್ಟಿನಲ್ಲಿ ಯಾರು ಅಂತ ನೋಡೋಣ ಬನ್ನಿ. ಇವತ್ತು ಟಾಪ್ ಗೇನರ್ಸ್ ನಿಫ್ಟಿ ಫಿಫ್ಟಿನಲ್ಲಿ ಅಂತ ಹೇಳಿದ್ರೆ ಮಹೇಂದ್ರ ಆ್ಯಂಡ್ ಮಹೇಂದ್ರ ಪ್ರತಿಯೊಂದು ಶೇರಲ್ಲಿ ಸುಮಾರು ನೂರ ಎಂಟು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ ಭಾರತ್ ಪೆಟ್ರೋಲಿಯಂ ನೋಡೋದಾದರೆ ಆರುನೂರ ಐವತ್ತೆರಡಕ್ಕೆ ಹೋಗ್ಬಿಟ್ಟಿದೆ. ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದವರು ಅಂದ್ಕೊಂಡಿರಲ್ಲ ಇದು ಈ ರೀತಿ ಇದು ಏರುತ್ತೆ ಅಂತ. ಅದೇ ರೀತಿ ಎನ್ ಟಿ ಪಿ ಸಿನಲ್ಲಿ ಪ್ರತಿಯೊಂದು ಶೇರಲ್ಲಿ ಹನ್ನೊಂದು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಒ ಎನ್ ಜಿ ಸಿನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಎಂಟು ರೂಪಾಯಿ ನಲವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಪವರ್ ಗ್ರಿಡ್ಡಲ್ಲಿ ಸುಮಾರು ಎಂಟು ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಸ್ಟೇಟ್ ಬ್ಯಾಂಕ್ ನೋಡ್ಬೋದು, ಪ್ರತಿಯೊಂದು ಶೇರಲ್ಲಿ ಹದಿನೆಂಟು ರೂಪಾಯಿ ಮೂವತ್ತು ಪೈಸೆ, ಅಂದರೆ ಏಳ್ನೂರ ಅರವತ್ತೊಂದು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಸುಮಾರು ಏರಿಕೆ ಆಯ್ತು ಇದರಲ್ಲಿ. ಸ್ಟೇಟ್ ಬ್ಯಾಂಕಲ್ಲೂ ಅಷ್ಟೇ ಒಂದು ಒಳ್ಳೆ ರಿಟರ್ನ್ಸು ಅಂತಲೇ ಹೇಳ್ಬೋದು ಇತ್ತೀಚೆಗೆ. ಕೋಲ್ ಇಂಡಿಯಾದಲ್ಲಿ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಹತ್ತು ರೂಪಾಯಿ ಐವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಮತ್ತು ಬೇರೆ ಎಲ್ಲ ಯಾವ ಶೇರ್ ಅಂದರೆ H D F C bank ಆವಾಗಲೇ ಹೇಳ್ದಂಗೆ. ಆಮೇಲೆ ಏಷ್ಯನ್ ಪೇಂಟ್ಸು ಅಷ್ಟೇ, ಯು ಪಿ ಎಲ್ ಏಷ್ಯನ್ ಪೇಂಟ್ಸಲ್ಲಿ ಎಕ್ಸ್ಪರ್ಟ್ಸ್ಗಳು ಹೇಳೋ ಪ್ರಕಾರ ಇದರಲ್ಲಿ ಒಂದು ಶಾರ್ಟ್ ಟರ್ಮ್ ಟ್ರೇಡಿಂಗಿಗೆ ಅವಕಾಶ ಇದೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ನೋಡಬೇಕು ಅದು ಏನಾಗಿದೆ ಅಂತ. ಯಾಕೆ ಅಂತ ಹೇಳಿದ್ರೆ ಫಿಫ್ಟಿ ಡೇಸ್ದು ಒಂದು ಮೂವಿಂಗ್ ಅವರೇಜ್ ರೀಚ್ ಆಗೋ ಚಾನ್ಸಸ್ ಇದೆ ಅಂತ. ಬಟ್ ಹೇಳಕ್ಕೆ ಬರಲ್ಲ, ಶೇರ್ ಮಾರ್ಕೆಟಲ್ಲಿ ಏನಾರು ಆಗ್ಬೋದು. ಅದೇ ರೀತಿ U P L, Hindalco industries, Titan, Wipro, ಇನ್ಫೋಸಿಸ್ನಲ್ಲಿ ಈ ಎಲ್ಲ ಶೇರ್ಸ್ಗಳಲ್ಲೂ ಇವತ್ತು ಏರಿಕೆ ಆಗಿದೆ. ಇಂಟ್ರಾಡೇ ಟ್ರೇಡ್ ಅಂತ ಹೇಳಿದ್ರೆ ಒಂದು ಹತ್ತು ಸಾವಿರ ಕ್ಯಾಪಿಟಲಲ್ಲಿ ನೋಡೋದಾದರೆ ನಾವು ಇಂಡಿಯನ್ ರಿನ್ಯೂಬಲ್ ಎನರ್ಜಿ ನಾಲ್ಕೈದು ದಿವಸ ಇದು ಸ್ಟಾಪ್ ಲಾಸ್ ಅಂದರೆ ಲಾಸ್ ಮಾಡ್ತು. ಬಟ್ ಯಾವಾಗ ಲಾಭ ಆಗುತ್ತೆ ಅದನ್ನು ನಾವು ಮ್ಯಾನೇಜ್ ಮಾಡಬೇಕಾಗುತ್ತೆ. ನಾವು ಇಂಟ್ರಾಡೇ ಟ್ರೇಡ್ ಮಾಡ್ತೀವಿ. ಇಂಟ್ರಾಡೇ ಟ್ರೇಡ್ನಲ್ಲಿ ರಿಸ್ಕ್ ರಿವಾರ್ಡ್ ಎರಡೂ ಇರುತ್ತೆ. ರಿಸ್ಕ್ ಇದ್ದೇ ಇರುತ್ತೆ, ಅದರದ್ದೇ ಆದ ಒಂದು ರಿಸ್ಕ್ ಇರುತ್ತೆ. ಅದೇ ರೀತಿ ಹೇಳೋದಾದರೆ ಒಂದು ಇನ್ನೂರು ಶೇರ್ಸ್ನ ತೊಗೊಳ್ಳೋದಾದರೆ ಒಂದು ಒಂಬತ್ತು ಸಾವಿರಕ್ಕೆ ಸಿಗ್ತಾಯಿತ್ತು ಇವತ್ತು ಮಾರ್ಜಿನು. ಪ್ರತಿಯೊಂದು ಶೇರ್ಲಿ ಎಂಟು ರೂಪಾಯಿ ನಲ್ವತ್ತು ಪೈಸಾ, ಅಲ್ಲಿಗೆ ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಅಷ್ಟು ಇದರಲ್ಲಿ ರಿಟರ್ನ್ ಕೊಟ್ಟಿದೆ. ಅದೇ ರೀತಿ ಆ್ಯಕ್ಸಿಸ್ ಬ್ಯಾಂಕಲ್ಲಿ ಎನ್ ಎಫ್ ಓದ ಬಗ್ಗೆ ಇದೆ, ಅದರಲ್ಲಿ ನೀವು ನೋಡ್ಬೋದು ಇಪ್ಪತ್ತ ಎರಡಕ್ಕೆ ಇದು ಕ್ಲೋಸ್ ಆಗುತ್ತೆ. ಅದೇ ರೀತಿ S G B gold bond ನಾಳೆ ಇದು ಕ್ಲೋಸ್ ಆಗುತ್ತೆ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.